Hi friends, welcome. ಸೀರಿಯಲ್ನ ಮೊದಲಿಗೆ ಶಿವರಾಮೇಗೌಡ ಸುಭಾಷ್ನ ತನ್ನ ಪಕ್ಕ ಕೂರಿಸ್ಕೊಂಡು ಈ ಮನೆಯ ಮುಂದಿನ ವಾರಸ್ದಾರ ನೀನೇ ಅಂತ ಹೇಳಿ ಹೇಳ್ತಾನೆ. ಇದನ್ನು ಕೇಳಿದ ಮನೆ ಮಂದಿಗೆಲ್ಲ ಸಡನ್ನಾಗಿ ಶಾಕ್ ರೀತಿಯೇ ಆಗುತ್ತೆ. ಆವಾಗ ಶಿವರಾಮೇಗೌಡನ ಹೆಂಡತಿ, ಏನ್ರಿ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಕೇಳ್ತಾಳೆ. ಆವಾಗ ಶಿವರಾಮೇಗೌಡ, ಇದೇ ನನ್ನ ಕೊನೆ ಆದೇಶ, ಇವನೇ ನನ್ನ ಮುಂದಿನ ವಾರಸ್ದಾರ, ಇದನ್ನೆಲ್ಲ ನೀವು ಸಹ ಒಪ್ಪಬೇಕು ಅಂತ ಹೇಳಿ ಹೇಳ್ತಾನೆ. ನಂತರ ಸುಭಾಷನ್ ತಾಯಿ ದೊಡ್ಡಪ್ಪನ ಕಾಲಕ್ಕೆ ಬಿದ್ದು ನಮಸ್ಕಾರ ತಗೋ ಅಂತ ಹೇಳಿ ಹೇಳ್ತಾಳೆ. ಎಲ್ಲರ ಹತ್ರನೂ ಆಶೀರ್ವಾದ ಪಡೆದ ನಂತರ ಸುಭಾಷ್ ಹೇಳ್ತಾನೆ, ದೊಡ್ಡಪ್ಪ ನೀವು ಕೊಟ್ಟಿರೋ ಜವಾಬ್ದಾರಿನ ನಾನು ಚೆನ್ನಾಗಿ ನಿಭಾಯಿಸ್ತೀನಿ ಅಂತ. ಇದಕ್ಕೆ ಉತ್ತರವಾಗಿ ಶಿವರಾಮೇಗೌಡ ಹೇಳೋದು, ಜವಾಬ್ದಾರಿ ಕೊಡೋದು ದೊಡ್ಡದಲ್ಲ, ಈಸ್ಕೊಳ್ಳೋದು ದೊಡ್ಡದಲ್ಲ, ಅದನ್ನು ಉಳಿಸ್ಕೊಳ್ಳೋದಿದೆಯಲ್ಲ ಅದು ಮುಖ್ಯ ಅಂತ ಹೇಳಿ ಹೇಳ್ತಾನೆ ಶಿವರಾಮೇಗೌಡ. ಅದಕ್ಕೆ ಸುಭಾಷ, ನಿನ್ನ ಹೆಸರು ನಾನು ಉಳಿಸ್ತೀನಿ ದೊಡ್ಡಪ್ಪ ಅಂತ ಹೇಳಿ ಮಾತು ಸಹ ಕೊಡ್ತಾನೆ. ನಂತರ ಅಜ್ಜಿ ಭದ್ರನ ಹತ್ರ ಬಂದು, ಬೆಳ್ಳಗಿರೋದೆಲ್ಲ ಹಾಲಂತ ನಂಬಿ ನೀನು ಇಂಥ ಪರಿಸ್ಥಿತಿ ತಂದ್ಕೊಬಿಟ್ಟಿಯಲ್ಲೋ ಅಂತ ಹೇಳಿ, ಅದಕ್ಕೆ ನಾನು ಹೇಳಿದ್ದು ಹಿಂದು ಮುಂದೆ ನೋಡಿ ಹುಡುಗಿನ ಮದುವೆ ಮಾಡಿ ಕರ್ಕೊಂಬರ್ಬೇಕಾಗಿತ್ತು ಅಂತ ಹೇಳಿ ಹೇಳ್ತಾಳೆ. ನಮ್ಮ ಮನೆತನಕ್ಕೆ ಹೊಂದ್ಕೊಳ್ಳೋ ಅಂಥ ಹುಡುಗಿನ ತರ್ ಕರ್ಕೊಂಡು ಬರಬೇಕಾಗಿತ್ತು, ಆದರೆ ನೀನು ಹಾಗೆ ಮಾಡಲಿಲ್ಲ, ನಿನ್ನ ತಲೆ ಮೇಲೆ ನೀನೇ ಚಪ್ಪಡಿ ಕಲ್ಲು ಹೇಳ್ಕೊಬಿಟ್ಟೆ ಅಂತ ಹೇಳಿ ಹೇಳಿಬಿಟ್ಟು ಹೋಗ್ತಾಳೆ ಅಜ್ಜಿ. ಭದ್ರನತ್ತೆ ಸುಭಾಷ್ನಿಗೆ ಶುಭಾಶಯಗಳನ್ನ ಹೇಳ್ತಾಳೆ. ವಿದ್ಯಾ ಅಪ್ಪ ಮಗನ ದೂರ ಆಗೋದಕ್ಕೆ ನಾನೇ ಕಾರಣ ಆಗಿಬಿಟ್ಟೆ ಅಂತ ಹೇಳಿ ಅಳ್ತಾ ನಿಂತ್ಕೊತಾಳೆ. ಇನ್ನು ಹೊರಗಡೆ ಬಂದು ಈಶ್ವರಿ ಖುಷಿ ಪಡ್ತಾ, ನನ್ನ ಮಗನಿಗೆ ರಾಜಯೋಗ ಬಂದ್ಬಿಡ್ತು, ರಾಜ್ಯದ ಸ್ಥಾನ ಸಿಕ್ಬಿಡ್ತು ಅಂತ ಹೇಳಿ ಅದ್ದೂರಿಯಾಗಿ ಖುಷಿ ಪಡ್ತಿರ್ತಾಳೆ. ಅದಕ್ಕೆ ಈಶ್ವರಿ ಮಗಳು, ಬೇಡ ಕಣವ, ಖುಷಿ ಪಡಬೇಡ, ನಿಂದೆ ನಿನ್ನ ದೃಷ್ಟಿ ತಾಕ್ಬಿಡುತ್ತೆ ನಿನ್ನ ಮಗನಿಗೆ ಅಂತ ಹೇಳಿ ಹೇಳ್ತಾಳೆ. ಈಶ್ವರಿ ಇವತ್ತು ನನ್ನ ಮಗನಿಗೆ ನನ್ನ ದೃಷ್ಟಿನೇ ತಗಲ್ಬಿಡುತ್ತೆ ಅಂತ ಹೇಳಿ ಸೆರಗಲ್ಲಿ ದೃಷ್ಟಿ ತೆಗಿತಾಳೆ. ಭದ್ರ ಅಪ್ಪ ಕೂರೋ ಅಂಥ ಚೇರ್ನ ನೋಡ್ತಾ ನಿಂತ್ಕೊತಾನೆ. ಬೇಜಾರಲ್ಲಿ ಬಂದು ಕೂತ ಮೇಲೆ ಅಜ್ಜಿನೂ ಸಹ ಬಂದು ಭದ್ರನ ಹತ್ರ ಮಾತಾಡ್ತಾಳೆ. ಅಳ್ಬೇಡ, ನೀನು ಅಳೋದನ್ನ ನಾನು ನೋಡೋಕ್ಕಾಗಲ್ಲ ಅಂತ ಹೇಳಿ ಅಮ್ಮಮ್ಮ ಭದ್ರನ್ಗೆ ಹೇಳ್ತಾಳೆ. ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ಅಪ್ಪನಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ನಾನು ಇಷ್ಟೆಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಮಾಡಲಿಲ್ಲ ಅಂತ ಹೇಳಿ ಭದ್ರ ಹೇಳ್ತಾನೆ. ಭದ್ರ ಅಜ್ಜಿ ಹತ್ರ ನಾನು ತಪ್ಪು ಮಾಡಬೇಕು ಅಂತ ಹೇಳಿ ಮಾಡಲಿಲ್ಲ, ಮುಚ್ಚಿಡಬೇಕು ಅಂತಲೂ ಹೇಳಿ ಮುಚ್ಚಿಟ್ಟಿರಲಿಲ್ಲ ವಿಷಯನ, ಎಲ್ಲ ವಿಷಯನೂ ಹೇಳೋಣ ಅಂತಲೇ ಇದ್ದೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಜ್ಜಿ, ಅದು ಹಾಗೆ ಕಣಪ್ಪ, ಹಗ್ಗನೂ ಹಾವಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ನಿಜನೇ ಅಲ್ವಾ, ಟೈಮ್ ಅಂತ ಕೆಟ್ಟಾಗ ಹಗ್ಗನೂ ಸಹ ಹಾವಾಗೇ ಕಾಣಿಸ್ಕೊಳ್ಳುತ್ತೆ ಎಲ್ಲರ ಕಣ್ಗೂ. ನೀನು ಸಮಾಧಾನ ಮಾಡ್ಕೋ, ನೀನು ಕಣ್ಣೀರು ಹಾಕೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ಹೇಳಿ ಅಜ್ಜಿ ಸಮಾಧಾನ ಮಾಡ್ತಾಳೆ. ಅದಕ್ಕೆ ಭದ್ರ, ನಾನು ಪ್ರಪಂಚನೇ ಅಪಾಯ ಅಂದ್ಕೊಂಡು ಬದುಕಿದ್ದೀನಿ, ಆದರೆ ಅವ್ರು ನನ್ನನ್ನು ಈ ಥರ ದೂರ ಇಟ್ಟಿರೋದು ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಮ್ಮಮ್ಮ ಅಂತ ಹೇಳಿ ಹೇಳ್ತಾನೆ.
ಭದ್ರ ಹೇಳೋದು, ಅಪ್ಪನ ಅಪ್ಪಯ್ಯ ನನ್ನನ್ನು ದೂರ ಇಟ್ಟಿರೋದು ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅವ್ರು ಕೇಳಿದರೆ ನನ್ನ ಪ್ರಾಣ ಸಹ ಕೊಟ್ಬಿಡ್ತೀನಿ, ಆದರೆ ಅವರಿಂದ ನಾನು ದೂರ ಇರೋದಕ್ಕಾಗಲ್ಲ ಅಮ್ಮಮ್ಮ ಅಂತ ಹೇಳಿ ಅಜ್ಜಿ ಹತ್ರ ಹೇಳುವಾಗ, ಬೆಟ್ಟದಷ್ಟು ನಂಬಿಕೆ ಇಟ್ಕೊಂಡಿರೋ ಮಗನೇ ಹೇಗೆಲ್ಲ ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಅಮ್ಮಮ್ಮ ಮೊಮ್ಮಗನ್ನ ಸಮಾಧಾನ ಮಾಡ್ತಾಳೆ. ನಿನ್ನನ್ನು ದೂರ ಮಾಡಿಕೊಂಡು ಅವನೇ ನೆಮ್ಮದಿಯಾಗಿರ್ತಾನ ಅಂತ ಹೇಳಿನೂ ಸಹ ಮೊಮ್ಮಗನ್ನ ಸಮಾಧಾನ ಮಾಡ್ತಾಳೆ. ಅಮ್ಮಮ್ಮ ನೀನು ಹಿಂಗೆ ಅಳ್ಬೇಡ ಕಣ್ಮಗ ಅಂತ ಹೇಳಿ ಕಣ್ಣೀರನ್ನ ಒರೆಸ್ತಾಳೆ. ಮುಂದೆ ಸುಭಾಷ ಲೆಕ್ಕಪತ್ರ ನೋಡೋರ ಹತ್ರ ಬಂದು, ಹೊಸ ಸಂಘನ ಇದು ನಡೆಸ್ತಾ ಇರೋದು ಅಂತ ಹೇಳಿ ಕೇಳ್ತಾನೆ. ಹೌದು ಅಂತ ಹೇಳಿ ಹೇಳಿದಾಗ ಆ ಸಂಘದೊಳಗಡೆ ಇನ್ನೊಂದು ಇಪ್ಪತ್ತು ಜನ ಹೆಸ್ರನ್ನ ಸೇರಿಸ್ಕೊಂಡು ಒಟ್ಟು ಮೂರು ಲಕ್ಷ ಸಾಲ ಕೊಟ್ಟಿದ್ದೀನಿ ಅಂತ ಹೇಳಿ ಬರ್ಕೋ ಅಂತ ಹೇಳಿ ಲೆಕ್ಕಪತ್ರದವನಿಗೆ ಹೇಳ್ತಾನೆ. ಸುಭಾಷ ಹೇಳಿದ ಮಾತನ್ನು ಲೆಕ್ಕಪತ್ರದವನು ಕೇಳಿ ಗಾಬರಿಗೊಳ್ತಾನೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಗೌಡ್ರೆ ಅಂತ ಹೇಳಿ ಹೇಳ್ತಾನೆ. ಹೆಚ್ಚು ಕಡಿಮೆ ಆದರೆ ಲೆಕ್ಕ ನೋಡೋದು ನಾನೇ, ಏನೂ ಆಗಲ್ಲ, ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿ ಹೇಳ್ತಾನೆ. ಇನ್ನು ವಿದ್ಯಾ ದೇವರೇ ಯಾಕೆ ಹಿಂಗೆ ಮಾಡಿಬಿಟ್ಟೆ ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಸುಭಾಷನ್ ಹೆಂಡತಿ ಬಂದ್ಬಿಟ್ಟು, ವಿದ್ಯಾಕ ನೀನು ಹಿಂಗೆ ನೋಡಿದ್ರೆ ಕೊರಗ್ತಾ ಕೂತಿದ್ದೀಯಾ, ಅಲ್ಲಿ ನೋಡಿದ್ರೆ ಗೌಡ್ರು ಬೇಜಾರಲ್ಲವ್ರೆ ಅಂತ ಹೇಳಿ ಹೇಳ್ತಾಳೆ. ವಿದ್ಯಾ ಕೇಳ್ತಾಳೆ, ಗೌಡ್ರು ಇವಾಗ ಎಲ್ಲವ್ರೆ ಅಂತ ಹೇಳಿ. ಅದಕ್ಕೆ ಸುಭಾಷನ್ ಹೆಂಡತಿ, ಇಷ್ಟೊತ್ತು ಹಟ್ಟಿಯಲ್ಲೇ ಕೂತಿದ್ರು, ಆದರೆ ಎಲ್ಲೋದ್ರು ಅಂತ ಗೊತ್ತಿಲ್ಲ, ಕ್ವಾಟ್ಲೆ ಕ್ವಾಟ್ಲೆನ ಕರ್ಕೊಂಡು ಹೋದರು ಅಂತ ಹೇಳಿ ಹೇಳ್ತಾಳೆ. ಮತ್ತು ಈಶ್ವರಿ ವಿದ್ಯಾ ಅವರ ಅಪ್ಪನ ಬಗ್ಗೆ ಮಾತಾಡ್ತಿರ್ತಾರೆ. ನಮ್ಮಗಳಿಗೆ ಬುದ್ಧಿನೇ ಇಲ್ಲ, ನಾವು ಯಾವ ವ್ಯಾಪಾರನೂ ಶುರು ಮಾಡಲಿಲ್ಲ, ಮದುವೆ ಆಗಿ ಒಂದೇ ತಿಂಗಳಿಗೆ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ವಿದ್ಯಾ ಅವರಪ್ಪ. ಈಗ ನೋಡಿದ್ರೆ ಚಿನ್ನ ಎಲ್ಲ ಮೈ ಮೇಲೆಲ್ಲ ಚಿನ್ನ ಎಲ್ಲ ಹೇರ್ಕೊಂಡಿದ್ದಾರೆ, ಒಂದು ಸೈಟ್ ಸಹ ತಗೊಂಡಿದ್ದಾರೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ಏನೇ ನಡೆದ್ರೂ ಅವ್ರ ಅಪ್ಪ ಮಾತ್ರ ಚೆನ್ನಾಗೇ ಇದ್ದಾರೆ, ಹೋಟ್ಲು ಮಾತ್ರ ಚೆನ್ನಾಗೇ ಮಾಡ್ತಾ ಇದೆ, ದುಡ್ಡು ಮಾತ್ರ ತುಂಬ ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿ ಈಶ್ವರಿ ಗ್ಯಾಂಗ್ ಅವರು ಮಾತಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಈಶ್ವರಿ, ನಾವೇನು ಮಾಡೋಕ್ಕಾಗುತ್ತೆ, ಗುಡ್ನ ರಟ್ಟು ಮಾಡಿದೆ, ಏನು ಮಾಡೋಕ್ಕಾಯ್ತು, ಈಗ ಭದ್ರೇಗೌಡ ಅಪ್ಪ ಮಗ ಮಾತು ಬಿಟ್ಟರು ಹೊರತು ಇನ್ನೇನು ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ, ಇಷ್ಟೇ ನಮ್ಮ ಕೈಲಿ ಮಾಡೋಕ್ಕಾಗಿದ್ದು ಅಂತ ಹೇಳಿ ಈಶ್ವರಿ ಹೇಳ್ತಾಳೆ. ನನಗೇನಾದರೂ ಜೈಲಿಗೆ ಹೋಗಿರೋರು ಯಾರಾದರೂ ಪರಿಚಯ ಇದೆ, ಅದ್ರ ಕತೆನೇ ಬೇರೆ ಮಾಡ್ತಾ ಇದ್ದೆ ಅಂತ ಹೇಳಿ ಈಶ್ವರಿ ಹೇಳ್ತಾಳೆ. ಈಶ್ವರಿ ಮಗಳು, ಈ ಹೋಟ್ಲಿಗೆ ಒಂದು ಗತಿ ಕಾಣಿಸ್ಬೇಕು, ನಿನ್ಗೆ ಯಾರಾದರೂ ಗೊತ್ತಾ ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಆವಾಗ ಈಶ್ವರಿ ಸಾವಿತ್ರಿ ಹತ್ರ, ನಿನ್ನ ಗಂಡನ ಅಣ್ಣನೋ ತಮ್ಮನೋ ಜೈಲ್ಗೆ ಹೋಗ್ಬಿಟ್ಟು ಬಂದವ್ರೆ, ರೌಡ್ರಿ ಅಂತ ಕೇಳಿದ್ದೆ ಅಂತ ಹೇಳಿ ಕೇಳ್ತಾಳೆ. ಅಂತಿಗೆ ಹೇಳ್ತಾಳೆ, ಅವ್ನ ಫೋನ್ ನಂಬರ್ ಇದ್ದರೆ ಫೋನ್ ಮಾಡಿಬಿಟ್ಟು ಆ ಹೋಟ್ಲನ್ನ ಓಡಿಸೋಣ ಅಂತ ಹೇಳಿ ಸಜೆಷನ್ ಕೊಡ್ತಾಳೆ. ಚೆಲ್ವ ಮತ್ತು ಅವರ ಹೆಂಡ್ರು ಇಬ್ರಿಗೂ ಕೈಕಾಲನ್ನ ಮುರಿಯಕ್ಕೂ ಹೇಳು ಅಂತ ಹೇಳಿ ಮಗಳಿಗೆ ಹೇಳ್ತಾಳೆ. ಸರಿ ಅವ್ವ, ಈಗಲೇ ಮಾಡ್ತೀನಿ ಅಂತ ಹೇಳಿ ಫೋನ್ನು ಸಹ ತಗೋತಾಳೆ. ಭದ್ರ ಅಮ್ಮನ ಸಮಾಧಿ ಮುಂದೆ ಬಂದು ಕೂತ್ಕೊಳ್ತಾನೆ. ಆವಾಗ ಕ್ವಾಟ್ಲೆ ಯಾವತ್ತೂ ಅಣ್ತಮ್ಮ ಎಷ್ಟು ಬೇಜಾರಾಗಿರಲಿಲ್ಲ, ಯಾವತ್ತೂ ಈ ಥರ ಬಂದು ಇಲ್ಲಿ ಕೂತ್ಕೊಂಡಿರಲಿಲ್ಲ, ಮನಸ್ಸಿಗೆ ಎಷ್ಟು ಬೇಜಾರಾಗಿರಬೇಕು ಅಂತ ಹೇಳಿ ಕ್ವಾಟ್ಲೆ ಹೇಳ್ಕೊತಾನೆ. ಸಮಾಧಿ ಮುಂದೆ ಭದ್ರ ಕೂತ್ಕೊಂಡು ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನನ್ನ ಹತ್ರ ಮಾತಾಡ್ತಾನೆ, ಅಪ್ಪಯ್ಯನ ಮಡ್ಲಲ್ಲಿ ಮಲ್ಕೊಂಡಿದ್ರೆ ಎಲ್ಲ ಮರ್ತೋಗ್ತಾ ಇದ್ದೆ ಅಂತ ಹೇಳಿ ಹೇಳ್ಕೊತಾ ಇರ್ತಾನೆ. ಏನು ಶಿಕ್ಷೆ ಕೊಟ್ಟಿದ್ರು ನಾನು ಅನುಭವಿಸ್ತಾ ಇದ್ದೆ ಅಂತ ಹೇಳಿ ಸಮಾಧಿ ಮುಂದೆ ಹೇಳ್ತಾ ಅಲ್ಲೇ ಮಲ್ಕೊತಾನೆ ಭದ್ರ.